Hi everyone, Navratri ಸೀರೀಸ್ನ ಈ ಎಪಿಸೋಡ್ಗೆ ಎಲ್ರಿಗೂ welcome. ಇವತ್ತಿನ hairstyle ಇನ್ನೂ ತುಂಬಾ ಸಿಂಪಲ್ ಹೇಳ್ಬೋದು. ಹಾಗೆ ಹೇರ್ ಪಿನ್ ಹಾಕೋದು ಹೇಗೆ ಅಂತ ಒಂದು ಟಿಪ್ ಹೇಳ್ಕೊಡ್ತೇನೆ, ಅದು ಇನ್ವಿಸಿಬಲ್ ಆಗಿ ಇರಲಿಕ್ಕೆ. ನೋಡಿ, ಫಸ್ಟಿಗೆ ನಾನು ಜಿಗ್ಜ್ಯಾಕಲ್ಲಿ ಪಾರ್ಟಿಷನ್ ಮಾಡ್ತಾ ಇದ್ದೇನೆ. ಅಂದರೆ ಅದು ಪ್ಲೇನ್ ನೆತ್ತಿ ಕಾಣೋದು ಬೇಡ ಅಂತ ಈ ಥರ ಮಾಡ್ತಾ ಇದ್ದೇನೆ. ನೀವು ಸ್ಟ್ರೇಟ್ ಲೈನ್ ಆದರೂ ಪಾರ್ಟಿಷನ್ ಮಾಡ್ಬೋದು, ಬಟ್ ಮಿಡಲ್ ಪಾರ್ಟಿಷನ್ ಅಲ್ಲ, ಮಿಡಲಿಂದ ಆಚೆ ಈಚೆ ಇರಬೇಕು. ಯಾಕಂದರೆ ನಾವು ಹೇರ್ ಟ್ವಿಸ್ಟ್ ಮಾಡ್ತೇವಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಹೇರ್ ನಾವೇನು ಪೋರ್ಷನ್ ತಗೊಂಡ್ವಲ್ಲ ಅದನ್ನು ಹೇಗೆ ಟ್ವಿಸ್ಟ್ ಮಾಡ್ತಾ ಇದ್ದೇನೆ ನಿಮಗೆ ವಿಡಿಯೋದಲ್ಲಿ ಕಾಣೋ ಹಾಗೆ. ಇದು ಈಸಿಯೆಸ್ಟ್ ಅಂತ ನನಗೆ ಅನ್ನಿಸ್ತದೆ. ಬ್ರೇಡ್ ಹಾಕೋ ಟೆನ್ಷನ್ ಇಲ್ಲ, ಹೇರ್ ನೀವು ಸೆಕ್ಷನ್ಸ್ ಆ್ಯಡ್ ಮಾಡಬೇಕಂತ ಇಲ್ಲ, ತುಂಬ ಈಸಿಯಾಗಿ ಟ್ವಿಸ್ಟ್ ಮಾಡ್ಬೋದು. ಸ್ವಲ್ಪ ಪೋರ್ಷನ್ಸ್ ತಗೊಳ್ಳಿ. ಇನ್ನು ಇದನ್ನು ನೀವು ಸಣ್ಣ ಸಣ್ಣ ಪೋರ್ಷನಾಗೂ ಪಾರ್ಟಿಷನ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ವೈಡೇ ಮಾಡ್ತಾ ಇದ್ದೇನೆ, ಆಯಿತಾ. ನೋಡಿ, ಹೇರ್ ಪಿನ್ನ ನೀವು ಹೀಗೆ ತಗೊಂಡು ಇನ್ನು ಟ್ವಿಸ್ಟ್ ಮಾಡಿದ್ರಲ್ಲ ಅದರೊಳಗಡೆ ಸಿಕ್ಕಿಸಿ ಅದನ್ನು ನೀವು ಕೂದಲೊಳಗಡೆ ಪುಷ್ ಮಾಡೋದು ಅಷ್ಟೇ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತದೆ ಅಂತ ನಾನು ಅಂದ್ಕೊಳ್ತೇನೆ, ನಿಮ್ಗೆ ಅರ್ಥ ಆಗಿರ್ಬೋದು. ಇದರಿಂದ ಪಿನ್ಸ್ ತಲೆ ತುಂಬ ವಿಸಿಬಲೇ ಇರೋದಿಲ್ಲ, ಅದು ಸೀದಾ ನಮ್ಮ ಟ್ವಿಸ್ಟ್ ಮಾಡಿದ ಹೇರಲ್ಲಿ ಹೋಗಿ ಕೂತ್ಕೊಂಡು ಬೀಳ್ತದೆ. ಇನ್ನೊಂದು ಸತಿ ನೋಡ್ಕೊಳ್ಳಿ. ನೋಡಿ, ಹೀಗೆ ಟ್ವಿಸ್ಟ್ ಮಾಡಿರೋದ್ರಲ್ಲಿ ಇನ್ಸರ್ಟ್ ಮಾಡಬೇಕು ಪಿನ್ನಿದು ಬಾಯನ್ನು, ಆಯಿತಾ, ಓಪನ್ ಮಾಡಿರ್ತೇವಲ್ಲ ಅದನ್ನು ಮತ್ತೆ ಹೇರ್ ಒಳಗಡೆ ಇನ್ಸರ್ಟ್ ಮಾಡಬೇಕು. ನೋಡಿ ಹೀಗೆ ಇಷ್ಟೇ. ಇದರಿಂದಾಗಿ ಎಷ್ಟು ನೀವು ಪಿನ್ ಹಾಕ್ಕೊಳ್ಳಿ ಅದು ಒಂಚೂರು ಕಾಣಿಸೋದಿಲ್ಲ, ಜಸ್ಟ್ ಅದ್ರದ್ದು ಎಂಡ್ ಮಾತ್ರ ಕಾಣಿಸ್ತಾ ಇರ್ತದೆ. That's no problem ಅಲ್ಲ, ತುಂಬ ತಲೆ ತುಂಬ ಕ್ಲಿಪ್ ಅಂತ ಅನಿಸೋದಿಲ್ಲ. ಇದಿಷ್ಟೇ hairstyle, ಸಿಂಪಲ್. ನೀವು ಇದನ್ನ ಹೀಗೇ ಓಪನ್ ಹೇರಾಗಿ ಬಿಡ್ಬೋದು. ನಾನು ಬಟ್ ಈ ಆ್ಯಕ್ಸಸರಿನ ಯೂಸ್ ಮಾಡ್ತಾ ಇದ್ದೇನೆ. ಇಂಥದ್ದು ನಿಮಗೆ ಸಿಗ್ತದೆ ತುಂಬ ಆ್ಯಪಲ್ಲಿ, ಆನ್ಲೈನಲ್ಲೆಲ್ಲ ಸಿಗ್ತದೆ. ನೋಡಿದರೆ ಎರಡು ಕಡೆನ ಹೀಗೆ ಒಂದು ಪಿನ್ ಹಾಕ್ಕೊಳ್ಬೇಕು, ಅಂದರೆ ಪಿನ್ನಲ್ಲ ಕ್ಲಿಪ್ ಹಾಕೋಬೇಕು. ಇದನ್ನು ಕೂದಲಿಗೆ ಹೀಗೆ ಜಸ್ಟ್ ಕ್ಲಿಪ್ನ ಹಾಕ್ಕೊಳ್ಳೋದಷ್ಟೇ. ನೋಡಿ, ಒಂದು ಎಂಡ್ ಹೀಗೆ, ಇನ್ನೊಂದು ಎಂಡು ಇನ್ನೊಂದು ಎಂಡಿಗೆ. ತುಂಬ ಈಸಿಯಾದ hairstyle ಇದು. ನಾನು ಮಿರರ್ ನೋಡದೆ ಮಾಡ್ತಿರೋದ್ರಿಂದ ನನಗದು ಸ್ವಲ್ಪ ಮೇಲೆ ಮೆಸ್ಸಿ ಆಯಿತು. ಬಟ್ ನೀವು ಬಾಚಿ ನೀಟಾಗಿ ಯಾರ್ದಾದ್ರು ಹೆಲ್ಪಿಂದ ಅಥವಾ ಮಿರರ್ ನೋಡ್ಕೊಂಡು ಮಾಡಿದರೆ ಇದು ಇನ್ನೂ ನೀಟಾಗಿ ಚೆನ್ನಾಗಿ ಕಾಣಿಸ್ತದೆ, ಏನೂ ಎಕ್ಸ್ಟ್ರಾ ಎಫರ್ಟೇ ಇಲ್ಲ. ಇದಿಷ್ಟೇ ಇವತ್ತಿನ hairstyle. I hope ನಿಮಗೆ ಇಷ್ಟ ಆಗಿರ್ಬೋದು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.